ಇಲ್ಲಿ ಪ್ರಮಾಣವನ್ನು ಮಾಡ್ತೀನಿ, ಎಲ್ಲಿವರೆಗೆ ದೇವರು ನನಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಎಲ್ಲಿವರೆಗೆ ಉಸಿರನ್ನು ಕೊಟ್ಟಿದ್ದಾನೆ, ಪ್ರಾಮಾಣಿಕವಾಗಿ ಇಡೀ ದೇಶದ ಬಡವರ ಪರವಾಗಿ, ಕರ್ನಾಟಕ ರಾಜ್ಯದ ಬಡವರ ಪರವಾಗಿ, ವಿಶೇಷವಾಗಿ ನಮ್ಮ ಸಮಾಜದ ಏಳಿಗೆಗಾಗಿ ಸಂತೋಷ್ ಲಾಡ್ ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇರ್ತಾರೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಇವತ್ತು ಇಡೀ ದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಎಲ್ಲರೂ ಮಾತನಾಡ್ತಾರೆ. ನಮ್ಮ ವ್ಯವಸ್ಥೆ ಹೆಂಗಿದೆ ನೋಡಿ, ಬಹಳಷ್ಟು ಜನ ಇಲ್ಲಿ ಸೇರಿದಿರಿ. ನಾನು ಪದೇ ಪದೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರಲ್ಲಿ ಮನವಿ ಮಾಡಿಕೊಳ್ತೀನಿ, ಇತಿಹಾಸವನ್ನ ಸರಿಯಾಗಿ ಓದ್ಕೋಬೇಕು. ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರು ಇಷ್ಟು ದೊಡ್ಡ ಪ್ರಮಾಣವಾಗಿ ಬೆಳಿಬೇಕಾಗಿದ್ರೆ ಅವರಿಗೆ ಶಕ್ತಿಯಾಗಿ ಸ್ಫೂರ್ತಿಯಾಗಿರ್ತಕ್ಕಂಥದ್ದು ಜೀಜಾಮಾತೆ ಅವ್ರ ತಾಯಿ. ಅದಕ್ಕೆ ನಮ್ಮ ಸಮಾಜದಲ್ಲಿ ಪ್ರಪ್ರಥಮದಲ್ಲಿ ಯಾವುದೇ ಎಲ್ಲೇ ಯಾವುದೇ ಕಾರ್ಯಕ್ರಮ ಇರಲಿ, ಹೆಣ್ಮಕ್ಳಿಗೆ ಆದ್ಯತೆ ಕೊಡ್ತಕ್ಕಂಥದ್ದು ನಾವೆಲ್ಲ ಸಮಾಜದವ್ರು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೀನಿ. ನಮ್ಮ ಹೆಣ್ಮಕ್ಳಿಗೆ ಓದಿಸ್ಬೇಕು, ಯುವಕರಿಗೆ ಓದಿಸ್ಬೇಕು. ಮೊದಲನೇ ಕೆಲಸ ನಮ್ಮ ಸಮಾಜದ ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ತೀನಿ, ನಾವು ಸಾಲ ಮಾಡಿದ್ರು ಪರವಾಗಿಲ್ಲ, ಎಷ್ಟೇ ತೊಂದರೆ ಇದ್ರೂ ಪರವಾಗಿಲ್ಲ, ನಮ್ಮ ಸಮಾಜದ ಮಕ್ಕಳನ್ನ ಓದಿಸ್ತಕ್ಕಂಥದ್ದು ಮೊದಲನೇ ಆದ್ಯತೆ ತಾವೆಲ್ಲ ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮಾಡ್ಕೊಳ್ತೀನಿ. ಯಾಕೆ ಹೇಳ್ತಾ ಇದೀನಿ ಮಾತಂತಂದ್ರೆ, ಮರಾಠರು ಅಂತಂದ್ರೆ ಮುಸ್ಲಿಂ ವಿರೋಧಿ ಅಂತ ಕಟ್ಟಿಬಿಟ್ಟಿದ್ದಾರೆ ನಮ್ಮ ಪಟ್ಟೆನ. ಮರಾಠರಂದ್ರೆ ಮುಸ್ಲಿಂ ವಿರೋಧಿ ಅಂತ ಕಟ್ಟಿಬಿಟ್ಟಿದ್ದಾರೆ ನಮಗೆ ಈ ದೇಶದಲ್ಲಿ. ನಾನು ಹೇಳಿಕ್ ಬಯಸ್ತೇನೆ ನಿಮಗೆ, ಛತ್ರಪತಿ ಶಿವಾಜಿ ಮಹಾರಾಜರು ಇವತ್ತು ಮೊಘಲ್ ರಾಜ್ಯದಲ್ಲಿರ್ತಕ್ಕಂಥ ಆ ಒಂದು ಕಾಲದಲ್ಲಿ ಮೊಘಲ್ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಗುರ್ತಿದೆ. ಆದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಯಾವುದೋ ಒಬ್ಬ ಮುಸ್ಲಿಂ ಸಮಾಜ ವಿರೋಧಿ ಅಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರು ಮುಸ್ಲಿಂ ಸಮಾಜ ವಿರೋಧಿ ಅಲ್ಲ. ನಮ್ಮನ್ನ ಇದನ್ನ ಒತ್ತಿ ಒತ್ತಿ ಹೇಳ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜ ಇತಿಹಾಸವನ್ನು ತೆಗೆದು ನೋಡಿದ್ರೆ ಇಡೀ ಪ್ರಪಂಚದಲ್ಲಿ ಇಂಥ ಒಂದು ರಾಜ ಎಲ್ಲಿ ಇಲ್ಲ, ಅದಿದ್ರೆ ಕೇವಲ ಇದೇ ದೇಶದಲ್ಲಿ ಇದ್ರು ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೇವಲ ಛತ್ರಪತಿ ಶಿವಾಜಿ ಮಹಾರಾಜರು ಮರಾಠರು ಅಂತಂದ್ರೆ ಮುಸ್ಲಿಂ ವಿರೋಧಿ ಅಂತ ಹೇಳಿ ನಮ್ಮನ್ನ ಪಟ್ಟಿ ಕಟ್ಟಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಇತಿಹಾಸವನ್ನು ತೆಗೆದು ನೋಡಿ, ಮೊನ್ನೆ ಇದೇ ವೇದಿಕೆಯಲ್ಲಿ ಹೇಳ್ತಾ ಇದೆ, ರಸ್ತುಮೆ ಜಮಾಲ್, ರಸ್ತುಮೆ ಜಮಾಲ್ ಅಂತ ಹೇಳಿ ಇವತ್ತೇನು ವಾಗ್ನಕ್ ಅಂತ ನಾವು ಮಾತನಾಡ್ತೀವಿ. माहिती का नाही वाघनख तुम्हाला? मराठी येते का नाही तुम्हाला सगळ्यांना? वाघनख माहिती आहे काय?
ವಾಗ್ನಕ್ ಅಂತಂದ್ರೆ ಹುಲಿಯ ಉಗುರು. ಇವತ್ತದು ಲಂಡನ್ ಮ್ಯೂಸಿಯಂನಲ್ಲಿದೆ. ಹುಲಿಯ ಉಗುರು ರಸ್ತಮೆ ಜಮಾಲ್ ಅಂತ ಹೇಳಿ ಛತ್ರಪತಿ ಶಿವಾಜಿ ಮಹಾರಾಜಿಗೆ ಹೇಳ್ತಾರೆ. ಅವನು ಅಫ್ಜಲ್ ಖಾನ್ ಮೋಸಗಾರ, ಅವನು ಪಠಾನ್. ಛತ್ರಪತಿ ಶಿವಾಜಿ ಮಹಾರಾಜರು ಬಹಳ ದೊಡ್ಡ ಬಾಡಿ ಇಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರು ಐದು ಆರು ಅವ್ರ ಹೈಟ್. ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಬಹಳ ದೊಡ್ಡ ಆಳಂತ ಮನುಷ್ಯ ಅಲ್ಲ ಶಿವಾಜಿ ಮಹಾರಾಜರು. ಅಫ್ಜಲ್ ಖಾನ್ ಸುಮಾರು ಆರು ಪಾಯಿಂಟ್ ಎರಡು ಅಡಿ ಇರ್ತಕ್ಕಂಥ ಪಠಾನ್ ಅವನು ನೂರ ಇಪ್ಪತ್ತು ಕೆಜಿ ಇದೆ. ಅವನು ನಿನಗೆ ಮೋಸ ಮಾಡ್ತಾನೆ, ನೀನು ಜಾಗೃತನಾಗಿ ಹೋಗ್ಬೇಕು, ನಿನಗೆ ಸಂಚು ಮಾಡಿ ಕೊಲ್ತಾನೆ ಅಂತ ಹೇಳ್ತಾನೆ. ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನಿಗೆ ಭೇಟಿ ಹಾಕೋಕ್ ಹೋಗ್ತಾರೆ. ಅಫ್ಜಲ್ ಖಾನಿಗೆ ಭೇಟಿ ಹಾಕಂತ ಹೋದ ಸಂದರ್ಭದಲ್ಲಿ ಅವನು ರುಸ್ತಮೆ ಜಮಾಲ್ ಏನ್ ಹೇಳಿರ್ತಾನೆ, ಅದೇ ರೀತಿಯಾದಂತಹ ಛತ್ರಪತಿ ಶಿವಾಜಿ ಮಹಾರಾಜರ ಮೇಲೆ ದಾಳಿಯನ್ನು ಮಾಡ್ತಾನೆ. ಏನು ಮಾಡ್ತಾನೆ? ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗಲೆ ಮೇಲೆ ಹೆಂಗೆ ಆವ ಅಂತ ಹೇಳಿ ಯಾವ ಹಿಂಗ ಅಪ್ಪಿಕೊಂಡು ಛತ್ರಪತಿ ಶಿವಾಜಿ ಮಹಾರಾಜರಿಗೆ, ಅವನಿಗೆ ಛತ್ರಪತಿ ಶಿವಾಜಿ ಮಹಾರಾಜರು ಸ್ವಲ್ಪ ಹೈಟ್ ನಲ್ಲಿ ಕಮ್ಮಿ ಇರೋದ್ರಿಂದ ತೆಗೆದು ಬೆನ್ನಿಗೆ ಚೂರಿ ಹಾಕ್ತಾನೆ. ಅಂತ ಸಂದರ್ಭದಲ್ಲಿ ರುಸ್ತಮೆ ಜಮಾಲ್ ಮೊದಲೇ ಹೇಳಿರ್ತಾನೆ, ಅವನು ಮೋಸ ಮಾಡ್ತಾನೆ ನಿನಗಂತ ಹೇಳಿ. ಆಗಿನ ಕಾಲದಲ್ಲಿ ಈ ಹುಲಿಯ ಉಗುರನ್ನು ಮಾಡಿಕೊಟ್ಟಿರ್ತಾನೆ. ಯಾರು? ರಸ್ತಮೆ ಜಮಾಲ್ ಮಾಡಿರ್ತಾನೆ. ಆ ಉಗುರು ಮುಖಾಂತರ ಈ ಅಫ್ಜಲ್ ಖಾನಿನ ಹೊಟ್ಟೆ ಬಗಿತಕ್ಕಂಥ ಕೆಲಸ ಛತ್ರಪತಿ ಶಿವಾಜಿ ಮಹಾರಾಜರು ಮಾಡಿದ್ರು. ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು ಒಬ್ಬ ಮುಸಲ್ಮಾನ್ ಅಂತ ಇದ್ದ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ಎರಡನೇ ಬಾರಿಗೆ ಬಂದಿ ಆಗ್ತಾರೆ. ಬಂದಿ ಆದಂತ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಅಲ್ಲಿಂದ ಮಿಸ್ಗೈಡ್ ಮಾಡಿ ಅಲ್ಲಿಂದ ಹೊರಗೆ ತಂದಿರತಕ್ಕಂಥದ್ದು ಮುಸಲ್ಮಾನ್ ಅಲ್ಲಿ ಕೂಡ ತಾಯಿರಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದ್ರೆ, ಛತ್ರಪತಿ ಶಿವಾಜಿ ಮಹಾರಾಜರ ಮೂವತ್ತ್ ಮೂರು ಬಾಡಿಗಾರ್ಡ್ಗಳಲ್ಲಿ ಹದಿಮೂರು ಮುಸಲ್ಮಾನರಿದ್ರು. ಯಾಕೆ ಒತ್ತೊತ್ತು ಮುಸಲ್ಮಾನರು ಮುಸಲ್ಮಾನರು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಅರ್ಥ ಮಾಡ್ಕೋಬೇಕು, ಛತ್ರಪತಿ ಶಿವಾಜಿ ಮಹಾರಾಜರು ಮುಸಲ್ಮಾನ್ ವಿರೋಧಿಗಳಲ್ಲ. ನೀವು ಇನ್ನು ಮೇಲೆ ನಾವು ಪ್ರಶ್ನೆ ಮಾಡ್ಬೇಕು, ಯಾರನ್ನ ಬಂದ್ರೆ ಎಲ್ಲಿಗೆ ಇಟ್ಟಿದ್ದಾರೆ ನಮಗೆ ಅಂತಂದ್ರೆ, ಛತ್ರಪತಿ ಶಿವಾಜಿ ಮಹಾರಾಜರ ಫೋಟೋ ಮಾಡೋದು, ಜೈ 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 ಶಿವಾಜಿ, ಜೈ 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 ಭವಾನಿ, ಹಳೆ ಕತೆಗಳು ಹೇಳೋದು. ಹದಿನಾರು ನೂರ ಇಪ್ಪತ್ತೇಳು ಇಸ್ವಿಲಿಂದ ಹಿಡಿದು ಹದಿನಾರು ನೂರ ಎಂಬತ್ತನೇ ಇಸ್ವಿವರೆಗೆ ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸ ಇದೆ.